ಬಟ್ ಇದೆಲ್ಲದರ ನಡುವೆ ಆತಂಕ ಏನಪ್ಪಾ ಅಂತ ಹೇಳಿದ್ರೆ, ಗುಂಡಿನ ಚಕಮಕಿ ಬಾರ್ಡರ್ ನಲ್ಲಿ ಆಗ್ತಲೇ ಇದೆ. ಅದರಲ್ಲಿ ಹತ್ತು ಜನ ನಮ್ಮ ಸೇನೆಯ ಸೈನಿಕರು ಹುತಾತ್ಮರಾಗಿದ್ದಾರೆ, ಜೀವವನ್ನ ತ್ಯಾಗ ಮಾಡಿದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತದೆ. ಅದು ವೆರಿ ಸ್ಯಾಡ್. ಓಕೆ, ನೂರ್ ಕಿಲೋಮೀಟರ್ ಪಾಕಿಸ್ತಾನದ ಒಳಗ್ ನುಗ್ಗ್ ಹೊಡೆದಿದೆ ಭಾರತ. ಪಂಜಾಬ್ ಪ್ರಾಂತ್ಯದ ಬಹವಾಲ್ಪುರ್ ಭಾರತದ ಗಡಿಯಿಂದ ನೂರ್ ಕಿಲೋಮೀಟರ್ ದೂರದಲ್ಲಿದೆ. ಮುರಿಡ್ಕೆ ಭಾರತದ ಗಡಿಯಿಂದ ಮೂವತ್ ಕಿಲೋಮೀಟರ್ ದೂರದಲ್ಲಿದೆ. ಬೇರೆಷ್ಟು ಅಂದ್ರೆ ನೂರ್ ಕಿಲೋಮೀಟರ್ ತನಕ ಹೋಗಿದ್ದಾರೆ ನೋಡಿ ಅಲ್ಲಿ. ಗುಲ್ಪುರ್ ಭಾರತದ ಗಡಿಯಿಂದ ಮೂವತ್ತೈದು ಕಿಲೋಮೀಟರ್ ಪಾಕ್ನ ಒಳಗಿರುವಂತಹ ಭಾಗ. ಕೊಟ್ಲಿ ಕ್ಯಾಂಪ್ ಭಾರತದ ಗಡಿಯಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಪಿ ಓಕೆ ಒಳಗೆ, ಅಂದ್ರೆ ಪಾಕ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತೀವಲ್ಲ ಅಲ್ಲಿ. ಬರ್ನಾಲಾ ಕ್ಯಾಂಪ್ ಭಾರತದ ಗಡಿಯಿಂದ ಹತ್ತು ಕಿಲೋಮೀಟರ್ ದೂರ ಇದೆ. ಸವಾಯ್ ಕ್ಯಾಂಪ್ ಭಾರತದ ಗಡಿಯಿಂದ ಮೂವತ್ತು ಕಿಲೋಮೀಟರ್ ಪಾಕ್ನ ಒಳಗಿದೆ. ಸೊ ಆ ಒಂಬತ್ತು ಸ್ಥಳ ಯಾವ್ಯಾವ್ದು, ಎಷ್ಟೆಷ್ಟು ದೂರ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ವಿ. ನೂರು ಕಿಲೋಮೀಟರ್ ಲೆಕ್ಕ ಹಾಕ್ರಿ, ನೂರ್ ಕಿಲೋಮೀಟರ್ ಅಂದ್ರೆ ನಾವೀಗ ಸಾಮಾನ್ಯವಾಗಿ ನಮ್ ದೇಶದಲ್ಲಿ ಇದು ಬಹಳ ಸೇಫೆಸ್ಟ್ ಜಾಗಪ್ಪ ಅನ್ಕೊಳ್ತೀವಲ್ಲ, ಇಲ್ಲಿಗೆ ಯಾರ್ ಕೆಟ್ಟ ಕಣ್ಣು ಬೀಳಕ್ ಸಾಧ್ಯನೇ ಇಲ್ಲಪ್ಪ ಅಂತ ಅನ್ಕೊಳ್ತಿರ್ತೀವಲ್ಲ, ಅಂತ ಭಾಗಕ್ಕೆ ನುಗ್ಗು ಹೊಡೆದಿದೆ ನಮ್ಮ ಇಂಡಿಯನ್ ಆರ್ಮಿ. ನಾವು ಸದ್ಯ ಸರಿ ಇಲ್ಲಿ ಯಾವ ಪಾರ್ಟಿನೂ ಹೊಗಳೋದ್ ಬೇಡ, ಯಾವ ನಾಯಕನನ್ನು ಹೊಗಳೋದ್ ಬೇಡ, ನಾವು ಹೊಗಳಬೇಕಾಗಿರೋದು ನಮ್ಮ ಸೇನೆಯನ್ನ. ಶಭಾಷ್ ಅಂತ ಇದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನೇ ಹೇಳಿದ್ದು, ಒಂದೊಂದುವರೆ ಸಂದರ್ಭದಲ್ಲಿ ನಾವೆಲ್ಲರೂ ನಿದ್ರೆ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಸೇನೆ ಇದೆಯಲ್ಲ, ಮೂರು ಪಡೆಗಳು ಸೇರ್ಕೊಂಡು ಇದಕ್ಕೆ ಸಜ್ಜಾಗಿ ನಿಂತಿದ್ವು. ನಿದ್ರೆಯನ್ನ ಮೈಯಿಂದ ಓಡಿಸಿ ಅಟ್ಯಾಕ್ ಕಾಯ್ತಾ ಇದ್ರು, ಅಟ್ಯಾಕ್ ಮಾಡಿದ್ರು. ಪ್ರತೀಕಾರ ತೀರಿಸ್ಕೊಳ್ಬೇಕು, ನಮ್ಮ ದೇಶದ ಅಮಾಯಕರನ್ನ ಜೀವವನ್ನ ಬಲಿ ಪಡೆದ್ರಲ್ಲ, ಅದಕ್ಕೆ ಪ್ರತೀಕಾರ ತೀರಿಸ್ಕೋಬೇಕು ಅಂತ ಕಾಯ್ತಾ ಇದ್ರು. ನಾವೆಲ್ಲ ನೋಡಿದ್ರೆ ನೆಮ್ಮದಿಯಾಗಿ ಮಲ್ಗಿದ್ವಿ. ಅದೆಲ್ಲ ಆದ್ಮೇಲೆ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಡಿ ಮುಗ್ಸಿದೀವಿ, ಫಸ್ಟ್ ಸ್ಟೆಪ್ ಸಕ್ಸಸ್ ಆಗಿದೆ ಅಂತ. ಬೆಳಗ್ಗೆ ಎದ್ದು ಟಿವಿಯನ್ನ ಹಾಕಿದ್ರೆ ಜನರಿಗೆಲ್ರಿಗೂ ಏನಪ್ಪಾ ಆಗ್ತಾ ಇದೆ ಅಂತ ಆತಂಕ. ಇವತ್ತಿನಿಂದ ಮಾಕ್ ಡ್ರಿಲ್ ಇತ್ತಲ್ರಿ ನೋಡಿ, ಅದನ್ನ ಹೇಳಿದ್ದು. ಒಂದ್ ರೀತಿ ಎಲ್ಲವೂ ಹಿಂಗೆ ನಾವ್ ಅಂದ್ಕೊಂಡಿದ್ದನ್ ಯಾವತ್ತೂ ಮೋದಿ ಅವರು ಹಂಗಾಗಕ್ಕೆ ಬಿಟ್ಟಿಲ್ಲ.
لے تا خبر کیٛاہ چھُ گوٚمُت۔
ಹಿಂಗ್ ಹೋಗ್ತಾರೇನೋ, ಇದನ್ ಮಾಡ್ತಾರೇನೋ ಅಂತ ಅನ್ಕೊಳ್ತಾ ಇರ್ತೀವಿ. ನೋ, ಅವ್ರು ಇನ್ನೊಂದ್ ಸ್ಟೆಪ್ ತಗೋಬಿಟ್ಟಿರ್ತಾರೆ, ಇನ್ನೊಂದ್ ರೋಡಲ್ಲಿ ಹೋಗ್ತಾರೆ. ನಾವ್ ಇನ್ನೂ ಹತ್ ಕಿಲೋಮೀಟರ್ ಅಲ್ಲಿ ಯೋಚನೆ ಮಾಡ್ತಾ ಇದ್ರೆ ಅವ್ರು ನೂರ್ ಕಿಲೋಮೀಟರ್ ಮುಂದೆ ಯೋಚನೆ ಮಾಡ್ತಾರೆ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ, ಮತ್ತೊಮ್ಮೆ ಸಾಬೀತಾಗಿದೆ. ಅದಕ್ಕೆ ಹೇಳಿದ್ದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಮ್ಮ ಭಾರತೀಯ ಸೇನೆಗೆ ಅಂತ.
یہِ چھا یہِ وَلہ مومِن وَلہ ییٚتَس اورٕ چھا کانٛہہ؟
ಇದೆಲ್ಲದರ ಜೊತೆಗೆ ನಾವು ದೇವ್ರಿಗೆ ಹೋಗಿ ದೀಪ ಹಚ್ಬೇಕು. ಏನಂತ ಹೇಳಿ, ಈಗ ಗುಂಡಿನ ಚಕಮಕಿಯಲ್ಲಿ ಅಲ್ಲ ಅಥವಾ ಆ ಚಿಕ್ಕ ಪುಟ್ಟ ಇದ್ರಲ್ಲಿ ವಾರ್ ಮಾಡ್ತಾ ಇದ್ದಾರಲ್ಲ ನಮ್ಮ ಸೇನೆಯವರೆಲ್ಲರೂ ಕೂಡ, ಯಾರ ಜೀವವೂ ಮತ್ತೆ ಈ ರೀತಿಯಾಗಿ ತ್ಯಾಗವನ್ನ ಕೊಡ್ದಲೇ ಇರುವಂತಾಗ್ಲಿ ಅಂತ ದೇವ್ರ ಹತ್ರ ನಾವು ಕೇಳ್ಕೊಬೇಕಾಗಿರೋದು ಇಷ್ಟೇ ಸದ್ಯಕ್ಕೆ.
الے کر بونہِ کیٛاہ گوٚمُت؟ خۄدایا اَتھ ہے سکوٗلَس چھتٕے کُنہِ۔
ಇಂತಹ ಅಟ್ಯಾಕ್ಗಳಾಗುತ್ತೆ ಬಿಡಿ. Operation Sindoor ಎರಡ್ ಸಾವಿರದ ಇಪ್ಪತ್ತೈದು ಈ ದಿನವನ್ನ ಇತಿಹಾಸದಲ್ಲಿ ಬರೆದಿಡುವಂತಹ ದಿನ. ಏನಾಯ್ತು, ಯಾಕೆ ಹೆಸರಿಟ್ರು ಅಂತ ಕೇಳ್ಬೋದು ಮುಂದಿನ ಪೀಳಿಗೆ. ಅವಾಗ ಉತ್ತರ ಕೊಡೋಕ್ ನೋಡಿ ಹೆಂಗಿದೆ. ಕೈಲಾಗ್ದಲ್ಲೇ ಇರುವಂತಹ ನರಹಂತಕರು ಧರ್ಮವನ್ನ ಕೇಳಿ ಬಟ್ಟೆ ಬಿಚ್ಚಿಸಿ ಹೊಡೆದಿದ್ರು, ಹೆಣ್ಮಕ್ಳು ಆಗ ಕುಂಕುಮವನ್ನ ಕಳ್ಕೊಂಡಿದ್ರು. ಅದಕ್ಕೆ ಪ್ರತೀಕಾರಕ್ಕೆ ಅಂತಲೇ ಈ ಒಂದು ಟಾರ್ಗೆಟ್ ನ ಫಿಕ್ಸ್ ಮಾಡಿದ್ರು, ಏರ್ ಸ್ಟ್ರೈಕ್ ಮಾಡಿದ್ರು. ಅದಕ್ಕೆ ಅದಕ್ಕೆ Operation Sindoor ಅಂತ ಹೆಸರಿಟ್ರು. ಕತೆ ಹೇಳಕ್ ಎಷ್ಟು ಚೆನ್ನಾಗಿದೆ ನೋಡಿ.